ದ ವರ್ಲ್ಡ್ ಕನ್ನಡ ಕನ್ನಡವಿನ ಕುಡಿದಾಡುವುದೆನ್ನದೇ ಕನ್ನಡವಿನ ಕಿಮಿ ನೀವಿರುವುದು ಅಂತ ಕನ್ನಡ ಭಾಷೆ ಕೇಳಿದಾಗಲೇ ಒಂಥರ ಮೈ ರೋಮಾಂಚನವಾಗುವಂತಹ ಸಂದರ್ಭ ಕನ್ನಡ ಎನ್ನುವಂಥದ್ದು ಬಹಳ ಒಂದು ಶಕ್ತಿಯನ್ನ ನೀಡುವಂತದ್ದು ಹಾಗೆ ಕನ್ನಡವನ್ನ ಕಾಪಾಡೋದಕ್ಕೆ ಹಲವಾರು ಜನ ಇದ್ದಾರೆ ಏನೋ ಕನ್ನಡವನ್ನ ಕಾಪಾಡೋದಕ್ಕೆ ಹಲವಾರು ಜನ ಇದಾರೆ ಆದ್ರೆ ಕನ್ನಡ ನನ್ನನ್ನ ಕಾಪಾಡ್ತದೆ ಅಂತ ಕೇಳ್ಕೊಳ್ತಾ ಇದೀಗ ಮತ್ತೊಮ್ಮೆ ವೇದಿಕೆ ಅಥವಾ ಡಮಾಮಿ ನೃತ್ಯ ಕಾಡು ಹಕ್ಕಿ ನೃತ್ಯಕ್ಕಾಗಿ ವೇದಿಕೆಯತ್ತ ಡಮಾಮಿ ನೃತ್ಯ ತಂಡವನ್ನು ಬರಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಪ್ರೀತಿ ತುಂಬಿದ ಚುಪ್ಪಾಳಿಗಳೊಂದಿಗೆ ಪ್ಲೀಸ್ ಪುಷ್ ಯು ಹ್ಯಾಂಡ್ಸ್ ಟುಗೆದರ್ ಫಾರ್ ಡಮಾಮಿ ಡಾನ್ಸ್ ಟೀಮ್ ಆನ್ ಸ್ಟೇಜ್ ಸಿರಿಸಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ದಿನದ ಸಂಭ್ರಮದಲ್ಲಿ ಇದೀಗ ನಿಮ್ಮ ಮುಂದೆ ಡಮಾಮಿ ನೃತ್ಯ ಈ ಒಂದು ವೇದಿಕೆಯಲ್ಲಿ ಕಾಡು ಹಕ್ಕಿ ಈ ಒಂದು ಅದ್ಭುತವಾದ ನೃತ್ಯವನ್ನ ವೇದಿಕೆಯಲ್ಲಿ ನೀವು ನೋಡ್ಲಿಕ್ಕಿದ್ದೀರಿ ಇವರು ದೂರದ ಯಲ್ಲಾಪುರದಿಂದ ಎಂ ಎಸ್ ಕಾಲೇಜ್ನಿಂದ ಬಂದಿರ್ತಾರೆ ಇದೀಗ ನಿಮ್ಮ ಮುಂದೆ ಅದ್ಭುತವಾದ ಒಂದು ನೃತ್ಯ ಪ್ರದರ್ಶನವನ್ನ ಮಾಡಲಿಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ ಹಾಗೆ ಹಿಂದಿನ ಒಂದು ಹಾಡಿಗೆ ಮಕ್ಕಳು ಅತ್ಯಂತ ಸುಂದರವಾಗಿ ಈ ಒಂದು ವೇದಿಕೆಯಲ್ಲಿ ನೃತ್ಯವನ್ನ ಮಾಡಿದ್ರು ಆ ನೃತ್ಯವನ್ನ ನೋಡಿ ನನಗೆ ಬಹಳ ಖುಷಿಯಾಯಿತು ಮುಂದಿನ ಉತ್ಸವದ ತಯಾರಿಯಲ್ಲಿ ಆ ಮಕ್ಕಳು ದಯವಿಟ್ಟು ಮುಂದಿನ ಉತ್ಸವದಲ್ಲಿ ಅವರು ಸಹ ಕೈ ಜೋಡಿಸಿ ಈ ಒಂದು ವೇದಿಕೆ ಸಜ್ಜನ ಮಾಡ್ತಾರಂತ ಒಂದು ಅನಿಸಿಕೆ ನನಗಾಗ್ತಾ ಇದೆ ಹಾಗಾಗಿ ಈ ಸುಂದರವಾದ ಶಿರಸಿ ಉತ್ಸವ ಸಂಭ್ರಮ ಅತ್ಯಂತ ಎರಡನೇ ದಿನದ ಯಶಸ್ಸನ್ನ ಕಾಣ್ತಾ ಇದೆ ಈ ಯಶಸ್ಸಿಗೆ ಕಾರಣಕರ್ತರಾದಂಥ ಎಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಹಾಗೆ ಸಿರಿಸಿಯಲ್ಲಿ ಇಂತಹ ಕಾರ್ಯಕ್ರಮಗಳು ನಡೀಬೇಕಾದರೆ ಅನೇಕ ದಾನಿಗಳು ನಮಗೆ ಕೈ ಜೋಡಿಸಿದ್ದಾರೆ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಹಾಗೆ ಸಿರಿಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಹಲೋ ಭೀಮಣ್ಣ ನಾಯಕ್ ಸರ್ ಅವರು ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಸಹಾಯವನ್ನು ನೀಡಿ ಗೌರವ ಸಮರ್ಪಣೆಯನ್ನ ನೀಡಿರ್ತಾರೆ ಅವರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಹಾಗೆಯೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ಕಾಡು ಹಕ್ಕಿ ಅದ್ಭುತವಾದ ಈ ಒಂದು ನೃತ್ಯವನ್ನ ವೇದಿಕೆಯಲ್ಲಿ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗ್ತಾ ಇದೆ ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಅನ್ನೊಂದರ ಖ್ಯಾತಿಯ ರನ್ನರ್ಅಪ್ ತ್ರಿವಿಕ್ರಮ್ ಅವರು ಏನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸ್ಕೊಂಡಿದ್ದಾರೆ ಅದಾದ ನಂತರ ಸರಿಗಮ ಖ್ಯಾತಿಯ ಅನೇಕ ಗಾಯಕರು ಅದೇ ರೀತಿಯಾಗಿ ಜಿ ಕನ್ನಡದ ಕಾಮಿಡಿ ಖಿಲಾಡಿಗಳು ಖ್ಯಾತಿಯ ಅನೇಕ ಹಾಸ್ಯ ನಟರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿಕೊಂಡು ಎರಡನೇ ದಿನದ ಶಿರ್ಸಿ ಉತ್ಸವ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಹಿಟ್ ಮಾಡಲು ಆಗಮಿಸ್ಕೊಳ್ತಾ ಇದ್ದಾರೆ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿರ್ಸಿಯ ಜನತೆ ಅದೇ ರೀತಿಯಾಗಿ ಶಿರ್ಸಿಯನ್ನ ಬಿಟ್ಟು ದೂರದ ಅನೇಕ ತಾಲೂಕುಗಳಿಂದ ಆಗಮಿಸ್ಕೊಂಡಿದ್ದೀರಿ ಎಲ್ಲರೂ ಕೂಡ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದೀಗ ಅವೇದಿಕೆಯ ನೃತ್ಯ ಪ್ರದರ್ಶನ ಡಮಾವೀನ್ ನೃತ್ಯ ಕಾಡು ಹುಕ್ಕಿ ಪ್ರದರ್ಶನ ಜೋಡದ ಚೊಪ್ಪಾಳ ಮೂಲಕ ನಮ್ಮ ಡಮಾವೀನ್ ನೃತ್ಯದ ತಂಡಕ್ಕೆ ಅಭಿನಂದನೆಗಳನ್ನು ಸ್ವಾಗತವನ್ನು ಬಯಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ ವೀಕ್ಷಕರೇ ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ದ ವರ್ಡ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ ನಮಸ್ಕಾರ